ನಮಸ್ಕಾರ. ಬ್ರಹ್ಮ ಬರ್ದಿರ ಹಣೆ ಬರನ ತಾನೇ ಬದಲಾಯಿಸಿಕೊಂಡು ಮುಂದೆ ಹೋಗುವ ಏಕೈಕ ರಾಶಿ ನಕ್ಷತ್ರದವರು. ತನ್ನ ಹಣೆ ಬರನ ತಾನೇ ಬದಲಾವಣೆ ಮಾಡಿಕೊಂಡು ಜೀವನದಲ್ಲಿ ಏಳ್ಗೆ ಅಭಿವೃದ್ಧಿಗಳು ಕಂಡೇ ಕಾಣ್ತಾರೆ. ಜೀವನದಲ್ಲಿ ಮುಂದೆ ಬಂದೇ ಬರ್ತಾರೆ. ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಎಕ್ಸಲೆಂಟಾಗಿ ಆಗೇ ಆಗ್ತಾರೆ. ವಿಪರೀತ ಹಣ ಮಾಡೇ ಮಾಡ್ತಾರೆ, ಆಸ್ತಿಗಳು ಮಾಡೇ ಮಾಡ್ತಾರೆ, ವಿಪರೀತ ಬಂಗಾರ ಮಾಡೇ ಮಾಡ್ತಾರೆ. ಹಠಕ್ಕೆ ಬಿದ್ದರೆ ಇಡೀ ಜಗತ್ತನ್ನೇ ಗೆದ್ದೇ ಗೆಲ್ಲುವ ಏಕೈಕ ರಾಶಿ ನಕ್ಷತ್ರದವರು. ತನ್ನ ಹಣೆ ಬರನ ತಾನೇ ಬದಲಾಯಿಸಿಕೊಳ್ಳುವ ಈ ಏಕೈಕ ರಾಶಿ ನಕ್ಷತ್ರದವರು. ಯಾವ ರಾಶಿ ನಕ್ಷತ್ರ ಗೊತ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ, ನಿಮಗೆ ಗೊತ್ತೇ ಗೊತ್ತಾಗುತ್ತೆ. ಇವರು ಅಂದುಕೊಂಡಿದ್ದು ಸಾಧನೆ ಮಾಡೋವರೆಗೂ ಬಿಡಲ್ಲ. ಡೈನಮಿಕ್ ಫೋರ್ಸ್, ಡೈನಮಿಕ್ ಎನರ್ಜಿ ಇರುತ್ತೆ. ಸಿಕ್ಕಾಬಟ್ಟೆ ಹಾರ್ಡ್ ವರ್ಕ್ ಮಾಡ್ತಾರೆ. ಚಿಕ್ಕ ವಯಸ್ಸಲ್ಲಿ ವಿಪರೀತ ಕಷ್ಟಗಳು ಎದುರಿಸ್ತಾರೆ, ವಿಪರೀತ ಅಡ್ಡಿ ಆತಂಕಗಳು ಎದುರಿಸ್ತಾರೆ. ಬೆಳೀತಾ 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 ಡೈನಮಿಕ್ ಎನರ್ಜಿ, ಡೈನಮಿಕ್ ಫೋರ್ಸ್, ಭಯಂಕರ ಸಿಟ್ಟು, ಕೋಪ, ಹಠ, ಅಂದುಕೊಂಡಿದ್ದು ಆಗಲೇಬೇಕು, ಇವರಿಷ್ಟಪಟ್ಟಿದ್ದು ನಾನು ಮಾಡಿ ತೋರಿಸೇ ತೋರಿಸ್ತೀನಿ, ಜೀವನದಲ್ಲಿ ಮುಂದೆ ಬಂದೇ ಬರ್ತೀನಿ, ಹಣ ಆಸ್ತಿಗಳು ಸಂಪಾದನೆ ಮಾಡೇ ಮಾಡ್ತೀನಿ, ಏಳಿಗೆ ಅಭಿವೃದ್ಧಿಗಳು ನಾನು ಕಂಡೇ ಕಾಣ್ತೀನಿ, ನೋಡ್ತಾ ಇರಿ ಅಂತ ಚಾಲೆಂಜ್ ಆಗ್ತಾರೆ ಕುಟುಂಬದವರಿಗೆ, ಸಂಬಂಧಿಕರಿಗೆ, ಫ್ರೆಂಡ್ಸ್ಗೆ, ಕೊಲೀಗ್ಸ್ಗೆ, ಎಲ್ಲರಿಗೂ. ಮನಸ್ಸಿನಲ್ಲೇ ಲೆಕ್ಕಾಚಾರ, ಗುಂಪಿನಲ್ಲಿ ಲೀಡರ್ಸ್ಗಳು, ಡೈನಮಿಕ್ ಫೋರ್ಸ್, ಡೈನಮಿಕ್ ಎನರ್ಜಿ, ಅದೇ ರೀತಿ ಎಮೋಷ್ನಲ್ಲು ಆಗ್ತಿರ್ತಾರೆ. ಬಟ್ ಹಠ ಹಿಡಿದ್ರೆ ಮಾತ್ರ ಬಬ್ಬಬ್ಬಬ್ಬ ಭಯಂಕರ ಹಠವಾದಿಗಳು, ಮನಸ್ಸಿನಲ್ಲೇ ಲೆಕ್ಕಾಚಾರದ ಸ್ವಭಾವ ಉಳ್ಳವರು. ಬಟ್ ಬ್ರಹ್ಮ ಬರ್ದಿರ ಹಣೆ ಬರನ ತಾನೇ ಬದಲಾವಣೆ ಮಾಡಿಕೊಂಡು ಮುಂದೆ ಹೋಗುವ ಏಕೈಕ ರಾಶಿ ನಕ್ಷತ್ರದವರು ಯಾರಪ್ಪ ಅಂತಂದರೆ, ಎಸ್, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ. ಇವರಿಗೆ 35 ವರ್ಷ ಆದ ನಂತರ ಖಂಡಿತವಾಗ್ಲೂ ಇವರು ಹಣೆ ಬರನ ಇವರೇ ಬದಲಾವಣೆ ಮಾಡ್ಕೊಂಡು ಜೀವನದಲ್ಲಿ ಮುಂದೆ ಬಂದ್ಬಿಡ್ತಾರೆ. ಯಾರ ಮಾತು ಕೇಳಲ್ಲ, ಅಂದುಕೊಂಡಿದ್ದು ನಾನು ಸಾಧನೆ ಮಾಡೇ ಮಾಡ್ತೀನಿ, ಜೀವನದಲ್ಲಿ ಏಳಿಗೆ ಅಭಿವೃದ್ಧಿಗಳು ಕಂಡೇ ಕಾಣ್ತೀನಿ ಅಂತ ಸಿಕ್ಕಾಬಟ್ಟೆ ಹಠ ತೊಡ್ತಾರೆ. ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, IT BT ಸೆಕ್ಟರ್ಸ್ಗಳಲ್ಲಿರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಿ, ಮಿಲಿಟ್ರಿ, ಡಾಕ್ಟರ್ಸ್ಗಳಾಗಿರೋದು, ಸರ್ಜನ್ಸ್ಗಳಾಗಿರೋದು, ಫಿಸಿಷಿಯನ್ ಆಗಿರೋದು, ಈ ರಿಯಲ್ ಎಸ್ಟೇಟ್ಗಳಲ್ಲಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿರೋದು, ಗೌರ್ನಮೆಂಟ್ ಜಾಬುಗಳಲ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಜಾಬುಗಳಲ್ಲಿ, ಕೃಷಿ ಅಗ್ರಿಕಲ್ಚರಲ್ಲಿ, ಅಬ್ಬಬ್ಬಬ್ಬಬ್ಬ, ಟೀಚಿಂಗ್ ಪ್ರೊಫೆಷನಲ್ಲಿ, ಎಸ್ಪೆಷಲಿ ಲಾಯರ್ಸುಗಳು, ಅಡ್ವೊಕೇಟ್ಸ್ ಆಗಿರೋದು, ಅಬ್ಬಬ್ಬಬ್ಬಬ್ಬ, ಬಿಸ್ನೆಸ್ಸಲ್ಲಿ ಮಾತ್ರ ಸಿಕ್ಕಾಬಟ್ಟೆ ತಲೆ ಇರುತ್ತೆ ಇವರಿಗೆ. ಈ ಒಂದು ರಾಶಿ ನಕ್ಷತ್ರದವರು ಯಾವುದೇ ಕಾರಣಕ್ಕೂ ತನ್ನ ಹಠನ ಬಿಟ್ಕೊಡಲ್ಲ. ಜೀವನದಲ್ಲಿ ಖಂಡಿತವಾಗ್ಲೂ ಮುಂದೆ ಬಂದೇ ಬರ್ತಾರೆ. ಎಸ್ಪೆಷಲಿ 35 ವರ್ಷ ಆದ ನಂತರ ಯಾವಾಗ ಬೇಕಾದರೂ ಜೀವನದಲ್ಲಿ ಏಳಿಗೆ, ಅಭಿವೃದ್ಧಿ, ಉನ್ನತ ಮಟ್ಟಕ್ಕೆ ಹೋಗುವ ಏಕೈಕ ರಾಶಿ ನಕ್ಷತ್ರದವರು. ರಾಜಕೀಯದಲ್ಲೂ ಇರ್ತಾರೆ, ಚಲನಚಿತ್ರರಂಗದಲ್ಲೂ ಇರ್ತಾರೆ, TV, media, ಮಾಧ್ಯಮ ಲೋಕದಲ್ಲೂ ಇರ್ತಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರೆ ಇವ್ರನ್ನ. ಪೆಟ್ರೋಲ್ ಬಂಕುಗಳು, ಸ್ಪೋರ್ಟ್ಸುಗಳಲ್ಲಿ, ಎಲ್ಲ ಕ್ಷೇತ್ರದಲ್ಲೂ ಮಿಂದೆದ್ದುವ ಏಕೈಕ ರಾಶಿ ನಕ್ಷತ್ರದವರು ಅಂದರೆ ಎಸ್ ವೃಶ್ಚಿಕ ರಾಶಿ, ಅನುರಾಧ ವೃಶ್ಚಿಕ ರಾಶಿ, ಜ್ಯೇಷ್ಠ ಕುಂಭರಾಶಿ, ಶತಭಿಷ ನಕ್ಷತ್ರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನಗಳು ಮಾಡ್ತಿರ್ತೀವಿ ಅಷ್ಟೇ. ನಾವೇನು ಜ್ಯೋತಿಷಿಗಳು ದೇವರಲ್ಲ, ಖಂಡಿತವಾಗ್ಲೂ ಪವಾಡ ಮಾಡೋರಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.